ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ಜನ ಕಸ್ಟಮರ್ ಏನು ಹೇಳ್ತಿದ್ರು ಅಂತ ಹೇಳಿದ್ರೆ, ಸರ್, ಯಾವಾಗಲೂ ಲೇಡೀಸ್ಗೆ ಅಂತ ಮಾತ್ರ ಸೆಟ್ಗಳನ್ನು ತರಿಸ್ತೀರಲ್ಲ, ಜೆಂಟ್ಸ್ಗೆ ಹಾಕೊಳ್ಳೋವಂತಹದ್ದು ಇಯರಿಂಗ್ಸ್ನ ತೋರಿಸಿ ಅಂತ. ಸೊ ಹಾಗಾಗಿ ಇವತ್ತು ಜೆಂಟ್ಸ್ಗೆ ಹಾಕೊಳ್ಳುವಂತಹ ಪಂಚಲೋಹದ ಒಂದು ಇಯರಿಂಗ್ಸ್ನ ತೊಗೊಂಡಿದ್ದೀನಿ. ಲಾಸ್ಟ್ ಟೈಮ್ ಕೂಡ ತಂದಿದ್ದೆ. ಅದು ಬಂದ್ಬಿಟ್ಟು ಡಿಸೈನು ಪ್ಲೈನ್ ಇತ್ತು. ಇದು ಒಂಥರ ಡಿಸೈನ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ವೈಟ್ ಸ್ಟೋನಲ್ಲಿದೆ ನೋಡಿ. ಬ್ಯಾಕ್ ಸೈಡ್ ತಿರ್ಪ ಇದೆ. ಇದೆಲ್ಲ ಸೂಪರ್ ಆಗಿದೆ. ಕ್ವಾಲಿಟಿ ಮಾತ್ರ ಬೊಂಬಾಟ ಇದೆ, ಹೈ ಕ್ಲಾಸ್ ಆಗಿದೆ. ಚಿನ್ನದ್ದೇ ಅನ್ನೋ ಥರ ಕಾಣಿಸುತ್ತೆ. ತುಂಬ ಜನ ಜೆಂಟ್ಸ್ ಈ ತರಹದ ಓಲೆಗಳನ್ನು ಹಾಕ್ಕೊಳ್ತಾರೆ. ಈವನ್ ಲೇಡೀಸ್ ಸಹ ಕೂಡ ಹಾಕೋಬಹುದು. ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ನಲ್ಲ. ಡಿಸೈನ್ಸ್ ಇರೋದು. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಮತ್ತು ಸಿಂಗಲ್ ಕೇಳಬೇಡಿ ದಯವಿಟ್ಟು. ಯಾಕೆ ಅಂತ ಹೇಳಿದ್ರೆ ಸಿಂಗಲ್ನ ಮಾರೋದಕ್ಕಾಗೋದಿಲ್ಲ. ಪೇರನ್ನು ತಗೊಳ್ಳಿ. ಒಂದು ಪೇರ್ಗೆ ಜಸ್ಟ್ 220, ₹220 ಕೊಡ್ತಾ ಇದ್ದೀವಿ. ನೀವು ಪೇರ್ ತೊಗೊಂಡು ಒಂದನ್ನು ನಿಮ್ಮ ಫ್ರೆಂಡ್ಸ್ಗೋ ಅಥವಾ ನೀವೇನೇ ಎತ್ತಿಟ್ಕೊಂಡು ನಿಧಾನಕ್ಕೆ ಯಾವಾಗಾದರೂ ಯೂಸ್ ಮಾಡೋ ಥರ ಯೂಸ್ ಮಾಡ್ಕೋಬೋದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. All over Karnataka free shipping ಕೊಡ್ತೀವಿ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ನಮ್ಮಲ್ಲಂತೂ ನಮ್ಮ ಜ್ಯುವೆಲ್ರೀಸ್ ಎಲ್ಲನೂ ಹೆವಿ ಕ್ವಾಲಿಟಿ ಇರ್ತವೆ. ನಿಮಗೆ ಯಾವುದು ವಿತೌಟ್ ವಾರಂಟಿ ಜ್ಯುವೆಲ್ರಿನೇ ನಾವು ಮಾರೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಪ್ರೀಮಿಯಂ ಕ್ವಾಲಿಟಿದು ಗೋಲ್ಡ್ ಪಾಲಿಶ್ ಇರುವಂಥ ನಕ್ಲೆಸ್ ಕಮ್ ಜುಮ್ಕಾನ ತೊಗೊಂಡಿನಿ. ಇದೆಲ್ಲನೂ ಕೂಡ ರಿಯಲ್ ಗೋಲ್ಡ್ ಪಾಲಿಶ್ದು ಸ್ನೇಹಿತರೆ. ಚಿನ್ನ ಹೇಗೆ ಕಾಣಿಸುತ್ತೋ ಅದೇ ಥರ ಕಾಣಿಸುತ್ತೆ. ಒಂದು ಚೂರು ಕೂಡ ವ್ಯತ್ಯಾಸ ಇಲ್ಲ ನೋಡಿ. ವರ್ಕ್ಮೆನ್ಶಿಪ್ ನೋಡಿ, ಎಷ್ಟು ಪರ್ಫೆಕ್ಟ್ ಆಗಿದೆ ಅಂತ. ಸಕ್ಕತ್ತಾಗಿದೆ ಅಲ್ಲ? ಕ್ವಾಲಿಟಿ ಬೊಂಬಾಟಾಗಿದೆ. ಮಧ್ಯದಲ್ಲಿ ಏನು ಸ್ಟೋನ್ಗಳನ್ನು ಹಾಕಿದ್ದಾರೆ, ಇದೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂತಹ ಒಂದು ಕುಂದನ್ ಸ್ಟೋನ್ಗಳನ್ನು ಹಾಕಿದ್ದಾರೆ ಸ್ನೇಹಿತರೆ. ಇವೆಲ್ಲದಕ್ಕೂ ಕೂಡ 5 ಇಯರ್ಸ್ ವಾರಂಟಿ ಇರುತ್ತೆ. ನಿಮಗೆ ರಿಯಲ್ಲಾಗಿ ಏನು ಕಾಣುತ್ತೆ ಅನ್ನೋದನ್ನು ತೋರಿಸೋಣ ಅಂತಲೇ ನಾನು ನ್ಯಾಚುರಲ್ ಬೆಳಕಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಗೊತ್ತಾಗಲಿ ಅಂತಲೇ. ಇದಕ್ಕೂ ಚಿನ್ನಕ್ಕೂ ಯಾವುದೇ ವ್ಯತ್ಯಾಸನೇ ಗೊತ್ತಾಗೋದಿಲ್ಲ. ಪ್ರೀಮಿಯಂ ಕ್ವಾಲಿಟಿ ಜ್ಯುವೆಲ್ರಿನ ನಾನು ಬಳಸಬೇಕು ಅನ್ನೋರು ಆರಾಮಾಗಿ ತಗೋಬಹುದು. ಮತ್ತು ಜುಮ್ಕಾನು ನೋಡಿ, ನಿಜವಾಗ್ಲೂ ಚಿನ್ನಕ್ಕೂ ಇದಕ್ಕೂ ಒಂಚೂರು ವ್ಯತ್ಯಾಸನೇ ಗೊತ್ತಾಗೋದಿಲ್ಲ. ಇದೆಲ್ಲ ಪುಷಪ್ ಟೈಪ್ ಇರುತ್ತೆ ಇಯರಿಂಗ್ಸು. ಸಕ್ಕತ್ತಾಗಿದೆ, ಕ್ವಾಲಿಟಿ ಮಾತ್ರ ಬೊಂಬಾಟಾಗಿದೆ. ರೇಟ್ ಕೇಳೋದಾದರೆ ಇವತ್ತಿನ ಒಂದು ಸ್ಯಾರಿ ಹಬ್ಬದ ಆಫರ್ ಆಗಿ ಜಸ್ಟ್ ನಿಮಗೆ 2000ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಒಂದು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ 32 inches pearl chain with pendant ಅನ್ನು ತಗೊಂಬಂದಿನಿ. ಪೆಂಡೆಂಟ್ ನೋಡಿ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿದೆ ಅಂತ. ಕೆಳಗಡೆ ಕ್ರೀಮಿಶ್ ಪರ್ಲ್ಸ್ ಇದೆ. ಗೋಲ್ಡ್ ಪಾಲಿಶ್ ಪರ್ಲ್ಸು ತುಂಬ ಚೆನ್ನಾಗಿದೆ. ಗ್ರೀನ್ ಆ್ಯಂಡ್ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಲಕ್ಷ್ಮಿ ನೋಡಿ, ಫೇಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ವರ್ಕ್ಮೆನ್ಶಿಪ್ ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ಬೋದು. ಮತ್ತು ಇದಕ್ಕೆ ಪರ್ಲ್ ಚೈನನ್ನು ಕೊಟ್ಟಿದ್ದಾರೆ. ಸಖತ್ತಾಗಿರುವಂಥ ಪರ್ಲ್ ಚೈನು, ಅದು ಕೂಡ ಸಿಲಿಂಡರ್ ಶೇಪ್ದು ಪರ್ಲ್ ಚೈನು ಸ್ನೇಹಿತರೆ. ಮತ್ತು ಮಧ್ಯೆ ಮಧ್ಯೆ ಮೋಪ್ ಹಾಕಿದ್ದಾರೆ ನೋಡಿ.
ಸಖತ್ತಾಗಿದಾವಲ್ವ ಮೋಪು, ಗಟ್ಟಿ ಮೋಪು ಸ್ನೇಹಿತರೆ. ಇದೆಲ್ಲಾನು ಗಟ್ಟಿ ಮೋಪ್ ಅಂತಾನೆ ಹೇಳ್ತಾರೆ. ವಿತ್ ಸ್ಟೋನ್ ಬಂದಿದೆ, ಸಖತ್ತಾಗಿದೆ. 8 ಮೋಪ್ಗಳನ್ನು ಹಾಕಿದ್ದಾರೆ ನೋಡಿ. ನೋಡ್ತಾ ಇದ್ದೀರಲ್ಲ, ಲೆಂತು ಹೆವಿ ಲೆಂತ್ ಇದೆ, 32 ಇಂಚ್ ಬರುತ್ತೆ. ಈ ಥರದ್ದಂತೂ ತುಂಬ ಅಂದರೆ ತುಂಬಾ ಫೇಮಸ್ ಒಂದು ಲಾಂಗ್ ಹಾರ ಅಂತ ಹೇಳ್ಬೋದು. ಮತ್ತು ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ 1350ಗೆ ಕೊಡ್ತಾ ಇದ್ದೀವಿ, ಲಿಮಿಟೆಡ್ ಆಫರು. ಮತ್ತು ಇದನ್ನು ಪೆಂಡೆಂಟೇ ಸಪ್ರೇಟ್ ಬೇಕಂದ್ರೂ ಸಿಗುತ್ತೆ, ಮತ್ತು ಚೈನೇ ಸಪ್ರೇಟ್ ಬೇಕಂದ್ರೂ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಇಯರಿಂಗ್ಸ್ನ ತೊಗೊಂಬಂದಿದ್ದೀನಿ. ಇದನ್ನ ನಾರ್ಮಲಿ ಬ್ಲೂಟೂತ್ ಇಯರಿಂಗ್ಸ್ ಅಂತಾನೆ ಅಂತಾರೆ, ಬಟ್ ಆದರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹಾಕೊಂಬಿಟ್ರಂತೂ ಒಳ್ಳೆ ರಾಣಿ ಥರ ಕಾಣಿಸ್ತೀರ ಸ್ನೇಹಿತರೆ, ಸಖತ್ತಾಗಿದೆ. ಬ್ರೈಡಲ್ಲು ಇತ್ತೀಚೆಗಂತೂ ಇದು ಟ್ರೆಂಡ್ ಅಂತ ಹೇಳ್ಬೋದು. ನೋಡಿ, ಅದೆಷ್ಟು ಸ್ಟೋನ್ಗಳನ್ನು ಹಾಕಿದ್ದಾರೆ ಅಂದರೆ ಸಖತ್ತಾಗಿ ಮಾಡಿದ್ದಾರೆ. ಕೆಳಗಡೆ ಜುಮ್ಕಾ ಕೊಟ್ಟಿದ್ದಾರೆ, ಸ್ಟೋನ್ ಜುಮ್ಕಾ, ಮತ್ತು ಪರ್ಲ್ ಕೊಟ್ಟಿದ್ದಾರೆ. ಗ್ರೀನ್ ಇದೆ ಸ್ಟೋನು, ವೈಟ್ ಸ್ಟೋನ್ ಇದೆ. ವೈಟ್ ಸ್ಟೋನ್ ಅಂತೂ ಆಲ್ಮೋಸ್ಟ್ ಒಂದು 1000ಕ್ಕಿಂತ ಜಾಸ್ತಿ ಸ್ಟೋನ್ಗಳನ್ನು ಹಾಕಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಪೀಕಾಕ್ ಮಾಡಿದ್ದಾರೆ, ಸ್ಟೋನಲ್ಲೇ ಪೀಕಾಕ್ ಮಾಡಿದ್ದಾರೆ. ಕಣ್ಣಿಗೆ ಒಂದು ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ, ಮಧ್ಯ ಮಧ್ಯ ಗ್ರೀನ್ ಸ್ಟೋನ್ ಕೊಟ್ಟಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ, ಬೊಂಬಾಟಾಗಿದೆ. ಬ್ಯಾಕ್ ಸೈಡ್ ನೋಡೋದಾದ್ರೆ ನೋಡಿ, ಕಿವಿಗೆ ಈ ಥರ ಹಾಕೊಳ್ಳೋದಕ್ಕೆ ಮತ್ತು ಇದು ಕಿವಿಗೆ ಹೋಲ್ಡ್ ಮಾಡೋದಕ್ಕೆ ಪುಷಪ್ ಟೈಪ್ ಇದೆ, ತುಂಬಾ ಚೆನ್ನಾಗಿದೆ. ಪ್ಯೂರ್ ಒಂದು ಕಾಪರಲ್ಲಿ ಮಾಡಿರುವಂತಹ ಒಂದು ಸೆಟ್ ಅಂತ ಹೇಳ್ಬೋದು. ಸೊ ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇದೆ ಇಲ್ಲ, ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. 2 ಇಯರ್ಸ್ ವಾರಂಟಿ ಇದೆ, ಕಲರ್ ವಾರಂಟಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆಸ್ it is 5% ಇದೆ. ರೇಟ್ ಕೇಳೋದಾದ್ರೆ ಜಸ್ಟ್ 800 ರುಪೀಸ್ಗೆ ಕೊಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ pendant with chain, 24 inches chain ಸ್ನೇಹಿತರೆ. ಇದು 18 ಇಂಚಸ್ ಅಲ್ಲ, ಸಖತ್ತಾಗಿದೆ ನೋಡಿ ಕ್ವಾಲಿಟಿ. ಪೆಂಡೆಂಟ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ನೋಡಿ, 1 2 3 4 4 ಲೇಯರ್ ಸ್ಟೋನ್ ಇದೆ. ಮತ್ತು ಮೇಲ್ಗಡೆನೂ ಅಷ್ಟೇ ಹೋಲ್ಡಿಂಗ್ಸ್ ತುಂಬಾ ಚೆನ್ನಾಗಿದೆ. ಒಂಥರ ಸ್ಟಾರ್ ಥರ ಹಾಕಿ ವೈಟ್ ಸ್ಟೋನಲ್ಲಿ ಮಾಡಿದ್ದಾರೆ. ಮತ್ತು ಆ ಕಡೆ ಈ ಕಡೆ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಪೆಂಡೆಂಟು. ಮತ್ತು ಅದಕ್ಕೆ ಒಂದು ಸ್ನೇಕ್ ಚೈನ್ ಟೈಪು ಚೈನ್ ಕೊಟ್ಟಿದ್ದಾರೆ. ಎಷ್ಟು ಸ್ಮೂತಾಗಿದೆ ನೋಡಿ ಸ್ನೇಹಿತರೆ. ಸುಮ್ಮನೆ ನೋಡಿ ಎಷ್ಟು ಸಕ್ಕತ್ತಾಗಿದೆ. ನೀವು ಹೆಂಗೆ ಮಾಡಿ ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ನೋಡಿ, ನಾನೇನು ಎಷ್ಟು ಸ್ಟ್ರಾಂಗ್ ಆಗಿದೆ ಚೈನ್ ಅಂತ ನೋಡಿ. ನೋಡಿ, ತುಂಬಾ ಚೆನ್ನಾಗಿದೆ, ಹೆಂಗೆ ಮಾಡಿ ಡ್ಯಾಮೇಜ್ ಆಗಲ್ಲ. ಯಾಕೆಂದರೆ ಇವೆಲ್ಲ ಕಾಪರ್ ಸೆಟ್ಗಳು ಸ್ನೇಹಿತರೆ, ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ಇದು ಶಾರ್ಟ್ ಚೈನ್ಗಳು ತೊಗೋಬೇಕು ಅಂದ್ರೇ ಆಲ್ಮೋಸ್ಟ್ 300 350 ಚೈನ್ಗೆ ಇದೆ. ಮತ್ತು ಚೈನ್ ನೋಡಿ, ಮಧ್ಯ ಮಧ್ಯ ಗೋಲ್ಡ್ ಬಾಲ್ಸನ್ನು ಹಾಕಿದ್ದಾರೆ. ಎಲ್ಲನೂ ಮ್ಯಾಟ್ ಫಿನಿಶಿಂಗಲ್ಲಿದೆ ಮತ್ತು ಕ್ರೀಮಿಶ್ ಪಾಲಿಶ್ ಮಾಡಿದ್ದಾರೆ. ಇದು ಮೆಟೀರಿಯಲ್ ಏನಂದರೆ ಕಾಪರ್ದು ಸ್ನೇಹಿತರೆ. 24 ಇಂಚಸ್ದು ಈ ಚೈನ್ಗೆ 2 ಇಯರ್ಸ್ ವಾರಂಟಿ ಇದೆ. ರೇಟ್ ಕೇಳೋದಾದರೆ ಜಸ್ಟ್ 300ಗೆ ಕೊಡ್ತಾ ಇದೀವಿ, 300 ರೂಪಾಯಿಗೆ ಈ ಥರ ಸೆಟ್ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ಒಂದು ಶಾರ್ಟ್ ಮಾಂಗಲ್ಯ ಚೈನ್ಗಳನ್ನು ತಗೊಂಬಂದಿದ್ದೀನಿ. ಅದು ಕೂಡ ಕರಿಮಣಿ, ಇದು ಬೊಂಬಾಟಾಗಿದೆ ನೋಡಿ.
ಹವಳ ಕಮ್ ಕರಿಮಣಿ ಇರುವಂತಹ ಸೆಟ್ಗಳು. ನೋಡಿ, ಹವಳಗಳು ಚೆನ್ನಾಗಿದ್ದಾವೆ, ತಾಲಿನೂ ತುಂಬಾ ಚೆನ್ನಾಗಿದೆ. ನೋಡಿ, ಸಾಕಷ್ಟು ವೆರೈಟೀಸ್ ಇದೆ. ಇದು ಡಬಲ್ ಲೈನ್ ಫುಲ್ ಕರಿಮಣಿ ಇದೆ, 18 ಇಂಚಸ್ಸೇನೆ. ಇದು ಬಂದು ಸಿಂಗಲ್ ಲೈನ್ ಇದೆ. ಮಧ್ಯ ಮಧ್ಯ ನೋಡಿ ಗೋಲ್ಡ್ ಬಾಲ್ಸು ಮತ್ತು ಪೈಪನ್ನು ಹಾಕಿದ್ದಾರೆ. ಸಖತ್ತಾಗಿದೆ ಇದು ನೋಡಿ. ಇದು ಇನ್ನೊಂಥರ ಡಿಫ್ರೆಂಟ್ ಚೈನು. ಸೊ ಎಲ್ಲನೂ 18 ಇಂಚ್ ಇದೆ. ಕ್ವಾಲಿಟಿ ಮಾತ್ರ ತುಂಬಾ ಅದ್ಭುತವಾಗಿದೆ. 1 ಇಯರ್ ವಾರಂಟಿ ಬರುತ್ತೆ. All over Karnataka free shipping ಇದೆ. ಇವತ್ತು ಬಂದು ನಮ್ಮ ಒಂದು ದೀಸಾ ಫ್ಯಾಷನಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿ ಹಬ್ಬನ ಮಾಡ್ತಾ ಇದ್ದಾರೆ. ಸೊ ಸಿಲ್ಕ್ ಸ್ಯಾರಿಗಳನ್ನು ತುಂಬ ಕಡಿಮೆ ರೇಟ್ಗೆ ಕೊಡ್ತಾ ಇದ್ದಾರೆ. ಸೊ ಅದೇ ಆಫರಲ್ಲಿ ನಾವು ಇದನ್ನು ಕೂಡ ಮಾಂಗಲ್ಯ ಚೈನ್ಗಳನ್ನು ಆಫರಲ್ಲಿ ಕೊಡ್ತಾ ಇದ್ದೀವಿ. ಎಷ್ಟು ಅಂದರೆ ಜಸ್ಟ್ 300 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಆಫರ್ನ ಮಿಸ್ ಮಾಡ್ಕೋಬೇಡಿ, ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಅದ್ಭುತವಾದಂತಹ ನಕ್ಲೆಸ್ ಕಮ್ ಚೋಕರ್ ನನ್ನ ತಗೊಬಂದಿನಿ. ಎಸ್, ನಾಗರ ಪೆಂಡೆಂಟ್ ಇರುವಂತಹ ಒಂದು ಚೋಕರ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂತಹ ಡಿಸೈನು. ಇದೆಲ್ಲ ವಾರಂಟಿ ಸೆಟ್ಟು ಸ್ನೇಹಿತರೆ, 2 ಇಯರ್ಸ್ ವಾರಂಟಿ ಇರುತ್ತೆ. ಇವತ್ತು ಬಂದು ದೀಸಾ ಫ್ಯಾಷನ್ನಲ್ಲಿ ಸಿಲ್ಕ್ ಸ್ಯಾರಿ ಹಬ್ಬ ನಡೀತಿದೆ. ಸೊ ಅದರ ಪ್ರಯುಕ್ತ ಈ ಜ್ಯುವೆಲ್ರಿಯನ್ನು ಆಫರಲ್ಲಿ ಕೊಡ್ತಾ ಇದ್ದೀವಿ. ಎಷ್ಟು ಅಂತೀರ ಆಫರು? ಜಸ್ಟ್ 300 ರುಪೀಸ್ ಸ್ನೇಹಿತರೆ. ವಾರಂಟಿ ಜ್ಯುವೆಲ್ರಿ ಮತ್ತು ಈ ಪೆಂಡೆಂಟ್ನ ರಿಮೂವ್ ಮಾಡ್ಬೋದು. ವಿತ್ ಚೈನು, ಬ್ಯಾಕ್ ಸೈಡ್ ದಾರ ಇಷ್ಟು ಸೇರ್ಸ್ ಬರುತ್ತೆ. ಮತ್ತು ಇಯರಿಂಗ್ಸು ಬರುತ್ತೆ ಸ್ನೇಹಿತರೆ. ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ. ಪೆಂಡೆಂಟ್ ಏನಿದೆ ಅದೇ ಥರ ಇದೆ. ಪುಷಪ್ ಟೈಪ್ ಇಯರಿಂಗ್ಸು, ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ. ನಿಮಗೆ ಗ್ರೀನ್ ಬೇಕಂದರೆ ಗ್ರೀನ್ ಸಿಗುತ್ತೆ, ಇಲ್ಲ ಪಿಂಕ್ ಬೇಕಂದರೆ ಪಿಂಕ್ ಸ್ಟೋನಲ್ಲಿ ಸಿಗುತ್ತೆ. ನೋಡಿ, ಎಷ್ಟು ವರ್ಕ್ಮೆನ್ಶಿಪ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನು ಬರೀ ಪೆಂಡೆಂಟ್ ತೊಗೋಬೇಕಂದ್ರೆ 500 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಅಂಥದ್ದು ಫುಲ್ ಆಫರಲ್ಲಿ ಆಫರ್ ಅಂತ ಹೇಳ್ಬೋದು. ಜಸ್ಟ್ 300 ರುಪೀಸ್ಗೆ ಹೋಲ್ ಸೆಟ್ಟನ್ನು ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಲಕ್ಷ್ಮಿ ಇದೆ, ಮತ್ತೆ ಸ್ಟೋನ್ಗಳಿದೆ. ಕೆಳಗಡೆ ಬಂದು ನೋಡ್ತಾ ಇದ್ದೀರಲ್ಲ, ವಿತ್ ಸ್ಟೋನು ಜುಮ್ಕಾ ಥರ ಮಾಡಿದ್ದಾರೆ, ಪರ್ಲ್ ಹಾಕಿದ್ದಾರೆ ಸ್ನೇಹಿತರೆ. ಕೆಳಗಡೆ ಆ ಜುಮ್ಕಾ ಥರ ಇರೋದ್ರಿಂದ, ಅಲ್ಲಾಡೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಪರ್ಲ್ಸ್ಗಳು ಇದ್ದಾವೆ, ಮತ್ತು ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಮತ್ತು ಮೇಲ್ಗಡೆ ಅದ್ರ ಪಕ್ಕ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಲಕ್ಷ್ಮಿ ನೋಡಿ, ವರ್ಕ್ಮೆನ್ಶಿಪ್ ಅಂತೂ ತುಂಬಾ ಚೆನ್ನಾಗಿದೆ. ಆ ಕಡೆ ಈ ಕಡೆ ಪಿಂಕ್ ಸ್ಟೋನನ್ನು ಹಾಕಿ ಮಧ್ಯದಲ್ಲಿ ವೈಟ್ ಸ್ಟೋನ್ ಹಾಕಿದ್ದಾರೆ. ಮತ್ತು ಲಕ್ಷ್ಮಿ ತಲೆ ಮೇಲೆ ಒಂಥರ ಡಾಟ್ ಡಾಟ್ ವರ್ಕ್ ಮಾಡಿದ್ದಾರೆ, ಅದಂತೂ ಹೈಲೈಟ್ ಆಗಿ ಕಾಣಿಸುತ್ತೆ. ಕಿವಿಯಲ್ಲಿ ಹಾಕೊಂಡ್ರಂತೂ ಸಖತ್ತಾಗಿ ಕಾಣಿಸುತ್ತೆ. ಇದರಲ್ಲಿ ಮೂರು ಕಲರಲ್ಲಿ ಬಂದಿದೆ. ಗ್ರೀನ್ ಇದೆ, ಗ್ರೀನ್ ಅಂತೂ ಹೈಲೈಟ್ ಆಗಿ ಕಾಣಿಸ್ತಿದೆ. ವೈಟ್ ಅಂತೂ ಪರ್ಲ್ ಅಂದರೆ ಅದ್ರ ಮುಂದೆ ಯಾವುದೂ ಇಲ್ಲ ಬಿಡಿ. ನೋಡಿ, ಪಿಂಕ್ ಸ್ಟೋನು ಇದೆ. ನೀವು ಯಾವುದಾದ್ರೂ ಪರ್ಚೇಸ್ ಮಾಡ್ಬೋದು ಸ್ನೇಹಿತರೆ. ಮೂರು ಜೊತೆ ತಗೊಂಡ್ರೆ 600 ಆಗುತ್ತೆ, ಒಂದು ಜೊತೆ ತಗೊಂಡ್ರೆ 200 ಆಗುತ್ತೆ. ಎಷ್ಟು ಜೊತೆ ಬೇಕಾದರೂ ಕೊಡ್ತೀವಿ. All over Karnataka free shipping ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.